ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಗ್ರಾವಿಟಿ ಸೈನ್ಸ್ ಫೌಂಡೇಷನ್ ಜೆಎಸ್ಎಸ್ ಸಹಯೋಗದಲ್ಲಿ ಚಾಮರಾಜನಗರದಲ್ಲಿಂದು ಹಮ್ಮಿಕೊಂಡಿದ್ದ ರಾಷ್ಟ್ರೀಯ ಬಾಹ್ಯಾಕಾಶ ದಿನಾಚರಣೆಯನ್ನು ಇಸ್ರೋ ಸಂಸ್ಥೆಯ ಹಿರಿಯ ವಿಜ್ಞಾನಿ ಡಾ ವೆಂಕಟೇಶ್ ಉದ್ಘಾಟಿಸಿದರು. ಈ ವೇಳೆ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ನಡೆದು ಬಂದ ಹಾದಿಯನ್ನು ಪ್ರಾತ್ಯಕ್ಷಿಕೆ ಮೂಲಕ ಪ್ರದರ್ಶಿಸಿ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲ doctor N Mahadevaswamy, Gravity Science Foundation ಅಧ್ಯಕ್ಷ ಎಎಸ್ ಅಭಿಷೇಕ್, ಐಕ್ಯೂಎಸಿ ಸಂಚಾಲಕ ಎಂ ಮಲ್ಲಿಕಾರ್ಜುನ ಸ್ವಾಮಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
Okay, see this uh, our uh,
ಫಲದಾಯ.
achieve, okay, your uh, dreams actually to come true.
ಬಳಿಕ ಡಾಕ್ಟರ್ Venkatesh, ಭಾರತೀಯ ಬಾಹ್ಯಾಕಾಶ ಸಂಸ್ಥೆಯ ಕನಸಿನ ಯೋಜನೆಯಾದ ಚಂದ್ರಯಾನ ಮೂರು ಯಶಸ್ಸು ಕಂಡ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಇಪ್ಪತ್ಮೂರು ಆಗಸ್ಟ್ ಇಪ್ಪತ್ಮೂರರಿಂದ ರಾಷ್ಟ್ರೀಯ ಬಾಹ್ಯಾಕಾಶ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ. ಪ್ರಸ್ತುತ ದಿನಗಳಲ್ಲಿ ವಿಜ್ಞಾನ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಸಾಧನೆ ಮಾಡಲು ವಿದ್ಯಾರ್ಥಿಗಳಿಗೆ ವಿಪುಲ ಅವಕಾಶಗಳಿವೆ, ಅದನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು.
So that way, okay, everybody is having opportunity, but the only thing is, okay, you should able to concentrate, okay, see, and you should set goal yourself actually, and take as some role models and try to, okay, see, follow those role, role models and try to achieve, okay, what you want to do.
A S Abhishek, ಬಾಹ್ಯಾಕಾಶ ಸಂಶೋಧನಾ ಕ್ಷೇತ್ರದ ಇತಿಹಾಸದಲ್ಲಿ ಚಂದ್ರಯಾನ ಮೂರು ಮೂಲಕ ಮೈಲಿಗಲ್ಲು ಸೃಷ್ಟಿಸಿದ ನೆನಪಿಗಾಗಿ ರಾಷ್ಟ್ರೀಯ ಬಾಹ್ಯಾಕಾಶ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ. ಭಾರತೀಯ ಬಾಹ್ಯಾಕಾಶ ಸಂಸ್ಥೆಯ ಪಿತಾಮಹ ವಿಕ್ರಮ್ ಸಾರಾಭಾಯಿ ಅವರು ಕಂಡಿದ್ದ ವಿಜ್ಞಾನ ತಂತ್ರಜ್ಞಾನ ಕ್ಷೇತ್ರದ ಬೆಳವಣಿಗೆ, ಭವಿಷ್ಯದ ಕನಸುಗಳನ್ನು ನನಸು ಮಾಡುವ ಜವಾಬ್ದಾರಿ ವಿದ್ಯಾರ್ಥಿಗಳ ಮೇಲಿದೆ ಎಂದು ತಿಳಿಸಿದರು.
ಎಲ್ಲರೂ ರಾಷ್ಟ್ರೀಯ ಬಾಹ್ಯಾಕಾಶ ವಿಜ್ಞಾನ ದಿನಾಚರಣೆಯಲ್ಲಿ ನಾವು ನೆನೆಸ್ಕೋಬೇಕಾಗಿರೋದು ಪ್ರಥಮವಾಗಿ ಡಾಕ್ಟರ್ ವಿಕ್ರಮ್ ಸಾರಾಭಾಯಿ ಅವರನ್ನ. ಅದರಿಂದ ವಿಕ್ರಮ್ ಸಾರಾಭಾಯಿ ಅವರು ಕನಸುಗಳು ನಿಮ್ಮ ಕಣ್ಣಿನಲ್ಲಿ ನಾವು ಇವತ್ತು ಕಾಣ್ತಾ ಇದ್ದೀವಿ. ಮುಂದೆ ನೀವು ಭವಿಷ್ಯದಲ್ಲಿ ಅವರ ಕನಸುಗಳನ್ನ ಸಾಕಾರ ಮಾಡತಕ್ಕಂತ ಕ್ಷೇತ್ರದಲ್ಲಿ ಬರಬೇಕು ಅನ್ನೋದೇ, ಮಾಡ್ಬೇಕು ಅನ್ನೋದೇ ಈ ಕಾರ್ಯಕ್ರಮದ ಆ, ಪ್ರಮುಖ ಉದ್ದೇಶ.
ಇಲ್ಲಿ ಎರಡನ್ನೂ
ಡಾಕ್ಟರ್ ಎನ್ ಮಹದೇವಸ್ವಾಮಿ, ವಿಶ್ವ ಭೂಪಟದಲ್ಲಿ ವಿಜ್ಞಾನ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಭಾರತದ ಸಾಧನೆ ಹೊಸ ಮೈಲಿಗಲ್ಲು ಸೃಷ್ಟಿಸಿದೆ. ಇಡೀ ವಿಶ್ವವೇ ಇತ್ತೀಚಿನ ದಿನಗಳಲ್ಲಿ ಭಾರತದತ್ತ ತಿರುಗಿ ನೋಡುತ್ತಿದೆ. ಆರ್ಯಭಟದಿಂದ ಹಿಡಿದು ಬ್ರಹ್ಮೋಸ್ ಕ್ಷಿಪಣಿಯವರೆಗೆ ಬಾಹ್ಯಾಕಾಶ ಕ್ಷೇತ್ರ ಗಣನೀಯ ಸಾಧನೆ ಮಾಡಿದೆ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಬಳಿಕ ದೇಶೀಯ ನಿರ್ಮಾಣದ ರಕ್ಷಣಾ ಉತ್ಪಾದನೆಗಳಿಗೆ ಹೆಚ್ಚಿನ ಬೇಡಿಕೆ ಬಂದಿದೆ ಎಂದರು.
ಯಾಕಂದ್ರೆ ಇವತ್ತು ಭಾರತ ಸರ್ಕಾರ ಬಹಳ ದೊಡ್ಡ ಮಟ್ಟದಲ್ಲಿ I K S ಅಂತ ಹೇಳಿ ಒಂದು ಬ್ರಾಂಚ್ ಅನ್ನ ಇಂಟ್ರೊಡ್ಯೂಸ್, ಇಂಡಿಯನ್ ನಾಲೆಡ್ಜ್ ಸಿಸ್ಟಮ್ ಅನ್ನ ಇದ್ ಮಾಡ್ತಾ ಇದೆ. ಯಾಕಂದ್ರೆ ಅದೆಲ್ಲವೂ ಬರೀ ಕೇವಲ ಗ್ರಂಥಗಳಲ್ಲಷ್ಟೇ ಇತ್ತು. ಅದನ್ನ ಪ್ರಾಯೋಗಿಕವಾಗಿ ಹೇಗೆ ತಂದ್ರು, ಅದನ್ನ ಹೇಗೆ ಇದ್ ಮಾಡ್ಕೊಳ್ಳು, ಭಾರತದ ಜ್ಞಾನ ಪರಂಪರೆ ಹೇಗೆ ಜಗತ್ತಿಗೆ ಮಾದರಿಯಾಗಿತ್ತು ಅನ್ನುವಂತ ತಿಳಿಸ್ಕೊಡುವಂತ ಕೆಲಸ ಇವತ್ತು ಭಾರತ ಸರ್ಕಾರ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಈ ಒಂದು.